ಮುಂಡಗುಜ್ಜೆ, ಇದರ ಹೆಸರು ಮುಂಡಗುಜ್ಜೆ. ಇದು 1 kg 1.5 kg ಮಾತ್ರ ಇರುವುದು. ಇಷ್ಟೇ ಸಣ್ಣ ಗುಜ್ಜೆ, ಜೀಗುಜ್ಜೆ ಅಷ್ಟೇ. ಇದರ ಅತ್ಯಂತ ರುಚಿಕರವಾದ, ಮುಳ್ಳು ಕೂಡ ಕಡಿಮೆ, ಅತ್ಯಂತ ರುಚಿಕರವಾಗಿ ಇರ್ತದೆ ಗುಜ್ಜೆ. ಅದಕ್ಕೆ ಮುಂಡಗುಜ್ಜೆ ಅಂತ ತುಳುವಲ್ಲಿ ಹೇಳ್ತಾರೆ. ಇದನ್ನು ಕಟ್ ಮಾಡಿದ್ದೇನೆ ನೋಡಿ. ಇದರದ್ದು ಪಚ್ಚಿರು ಎಲ್ಲ ಸೂಪರ್, ಭಾರಿ ಒಳ್ಳೆ ಇದೆ ಗುಜ್ಜೆ. ಇದಕ್ಕೆ ನಮ್ಮ ಊರಲ್ಲಿ ಮುಂಡಗುಜ್ಜೆ ಅಂತ ಹೇಳ್ತೇವೆ. ಒಂದೊಂದು ಹಲಸು 1.5 kg 2 kg ಅಷ್ಟೇ ಬರ್ತದೆ. ಅತ್ಯಂತ ಸುಲಭವಾಗಿ ಆ ಕಡೆ ಈ ಕಡೆ ತಕೊಂಡು ಕೂಡ ಹೋಗ್ಬೋದು. ಅಪರೂಪದ ಮುಂಡಗುಜ್ಜೆ. ಸುಕೀರ್ತಿ ಜೈನ್, ರೆಂಜಾಳ.